ಏನ ಇವು
ಹಾಂ, ನನ್ನವೇ.
ಎಷ್ಟು ಜೊತೆ ತಂದಿದ್ದೀರಾ?
ಇವತ್ತು ಒಂದು 7 ಜೊತೆ ತಂದಿದ್ದೀನಿ.
ಯಾ ಸೇಲ್ ಆದ್ವಾ?
ಒಂದು 3 ಜೊತೆ ಸೇಲ್ ಆದವು, ಇನ್ನೂ 4 ಜೊತೆ ಉಳಿದವೆ.
4 ಜೊತೆ ಆಗ. ಇವು ಎಷ್ಟೆಲ್ಲಾಗಿದ್ದಾವೆ?
ಇವು ಈಗ ಹೊಸಪಾಯಿ 6ರಿಂದ ಕಡೆಗೆ ಬಿದ್ದಾವೆ.
ಕಡೆಗೆ ಬಿದ್ದಾವೆ. ಹಾಂ, ಜೋಡ್ಗಟ್ಟೆಗೆ ತಂದಿದ್ದ.
ಹಾಂ, ಜೋಡಗಟ್ಟೆಯಿಂದ ತಂದಿರೋದು.
ಹ್ಞೂ, ಎಷ್ಟು ಹೇಳ್ತೀರಾ?
1,85,000 ಹೇಳ್ತಾ ಇದ್ದೀವಿ.
ಹ್ಞೂ, ಕಡೆಯಲ್ಲು.
ಹಾಂ, ಈ ಕಡೆ 6 ಗಾಡಿಗೆಲ್ಲ ಏನು ಕಾರ ಕೆಲಸ ಕೊಟ್ಕೊಳ್ಳಿ, ಚೆನ್ನಾಗಿ ಬರ್ತವೆ ಕೆಲಸ.
ಹಾಂ ಹ್ಞೂ, ದೊಡ್ಡ ಎತ್ತಲ್ವಾ?
ಹಾಂ,
ಸರಿ, ಇನ್ನೊಂದು ಜೊತೆ ತೋರ್ಸು.
ಒಂದು ಜೊತೆ ನಮ್ಮ ಅವು ಇವು ಇವೆಲ್ಲ ನಮ್ಮವೇ.
ಬಲಿ ಇಲ್ಲ ಬಲಿ.
ಇವೆಲ್ಲ ನಿಮ್ಮ?
ಹ್ಞೂ, ಇವೆಲ್ಲ ನಮ್ಮ ಇಷ್ಟು.
ಬಲಿ ಬಲಿ. ಎರಡೆರಡಲ್ಲು.
ಹಾಂ, ಇನ್ನೂ ಎರಡಲ್ಲೇನಾ?
ಎರಡೆರಡಲ್ಲು. ಒಂದು ನಾಲ್ಕಲ್ಲು, ಒಂದು ಎರಡಲ್ಲು.
ಇವು ಎಷ್ಟು ಹೇಳ್ತೀರಾ?
ರಗಣ 1.65.
1.65. ಇವು
1.40, 1.30. 1.30, 1.40.
1.40 ಹೇಳ್ತೀವಿ ರವೀಂದ್ರ ಅವರೇ.
ಇವ
ಹಾಂ ಕರ 1.40 ಹೇಳ್ತೀವಿ, 1.30 ಹೇಳ್ತಾ ಇದ್ದೀವಿ.
ಇವು 1.30.
ಹಾಂ, ಚೆನ್ನಾಗವೆ.
ಇವು ಎರಡು ಜೊತೆನೂ ಚೆನ್ನಾಗವೆ.
ಪ್ಯೂರ್ ಅಳ್ಕ.
ಪ್ಯೂರ್ ಹಳ್ಳಿಕಾರು.
ಮೇಯ್ಸ್ಕೊಳೋರ್ಗೆ ಒಳ್ಳೆ ಚೆನ್ನಾಗಿ,
ಹಾಂ, ಮೇಸ್ಕಾಳವ್ರಿಗೆ ಘಾಟಿ ಹೊತ್ತಿಗೆ ಒಳ್ಳೆ ಎತ್ತಾಯ್ತವೆ.
ಒಳ್ಳೆ ಎತ್ತ. ಇವು ಎಷ್ಟು ಚೆನ್ನಾಗವ ನಾನು, ಇವು ಎಷ್ಟು ಚೆನ್ನಾಗವೆ, ಇವು ಚೆನ್ನಾಗವೆ, ಚೆನ್ನಾಗವೆ ಇವು ಎರಡು ಜೊತೆನೂ ಅಂತ ಹೇಳಿ.
ಹಾಂ ಅಣ್ಣ, ಹಾಂ ಹೌದು, ಎರಡು ಜೊತೆನೂ ಒಳ್ಳೆ ಕರ.
ಸರಿ, ಅಡ್ರೆಸ್ಸು ನಂಬರ್ ಹೇಳಿ.
ನಮ್ಮದು ತುಮಕೂರು ಡಿಸ್ಟಿಕ್ಕು, ತುರುವೇಕೆರೆ ತಾಲೂಕು, ದಬ್ಬೆಘಟ್ಟ ಹೋಬಳಿ, ಕರಡಿಗೆರೆ ವಿಲೇಜು.
ಹಾಂ
ನಮ್ಮ ಹೆಸರು ರಘು ಪಟೇಲ್ ಅಂತ.
ಹಾಂ, ಜೋಡಗಟ್ಟೆ ಸಂತಲ್ಲೂ ವಾರ ವಾರ ಇರ್ತೀರಾ?
ನಮ್ಮ ಫೋನ್ ನಂಬರು. ಹಾಂ, ಜೋಡಗಟ್ಟೆ ಸಂತೆಲಿ ವಾರ ಇರ್ತೀವಿ.
ಇದರಲ್ಲೂ ಯಾವಾಗಲೂ KG ಟೆಂಪಲಲ್ಲೂ ಯಾವಾಗಲೂ ಇರ್ತೀರ?
ಹಾಂ, ಇಲ್ಲೂ KG temple ಬರ್ತೀವಿ ವಾರ.
ಸರಿ. ಇವು ಸಣ್ಣವು ನಿಮ್ಮವೇನಾ? ಅಣ್ಣ, ಇವು
ಹಾಂ, ಹೌದಮ್ಮ.
ಜೂಮ್ ಮಾಡಿ ಇವ್ರನ್ನ ಒಂಚೂರು. ಹಾಂ, ಅವರು ಯಾವಾಗಲೂ ಬರ್ತಾರೆ ಬಿಡ್ರಿ ನಮ್ಮ ಚಾನಲ್ಲಾಗ ಇವ್ರು. ಅಣ್ಣ, ನಿಮ್ಮ ಹೆಸರು, ಅಡ್ರೆಸ್, ನಂಬರ್?
ಪಾಂಡು ಪಟೇಲ್ ಅಂತ, ಪಾಂಡು ಪಟೇಲ್ ಅಂದ್ಬಿಟ್ಟು ಜೋಡಗಟ್ಟೆ ಸಂತೆ ಪಕ್ಕನೇ ಊರು ನಮ್ಮದು, ಕರಡಿಗೆರೆ ಅಂತ ಊರು.
ಹಾಂ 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 ಹಾಂ, ನಂಬರ್?
ನಂಬರ್ 8762476006.
ಹ್ಞೂ, ಸರಿ.
ಬರೋರ್ದಿಂದ
ಅಣ್ಣ, ಯಾರ್ದೋರಿ ಇದು?
ಅವರೇ ಪಾಂಡ್ಯನಂದೆ.
ಎಷ್ಟೆಲ್ಲಾಗಿದೆ?
ಎರಡಲ್ಲ ಐತಿ.
ಎರಡಲ್ಲು. ನಿಮ್ಮದೇನಾ? ಇವ್ರದಾ? ಒಂಟಿನಾ? ಜೊತೆ ಇಲ್ಲ.
ಜೊತೆ ಇಲ್ಲ.
ಎಷ್ಟು ಹೇಳ್ತೀರಾ ವ್ಯಾಪಾರ?
95 ಹೇಳ್ತೈತಿ.
95. ನಂಬರ್ ಹೇಳ್ತೀರಾ?
91 91 48 26 48 2.
ಹಾಂ ಹಾಂ ಹ್ಞೂ. ಇದು ನಿಮ್ದಾ? ಬನ್ನಿ ಅಣ್ಣ, ಹತ್ರ ಬನ್ನಿ. ಒಂಟಿನಾ? ನಿಮ್ಮ ಹೆಸರು? ಲಕ್ಷ್ಮಣ. ಯಾವ ಊರು? ಹಾಂ, ತುರುವೇಕೆರೆ. ಅಲ್ಲಿ ಹಾಕಿಲ್ವಾ ಇನ್ನು?
ಇಲ್ಲ ಇಲ್ಲ,
ಹಾಂ, ಎಷ್ಟು ದಿನದ್ದು ಇದು?
ಮಾದಿಹಳ್ಳಿ ಮಾದಿಹಳ್ಳಿ ಮಾದಿಹಳ್ಳಿ.
ಹಾಂ, ಅಲ್ಲ, ಎಷ್ಟು ದಿನದ್ದು ಅಂತ?
ಒಂದು ವರ್ಷದ್ದು.
ಒಂದು ವರ್ಷದ್ದು. ಎಷ್ಟು ಹೇಳ್ತೀರಾ?
ನಾವು 75.
75,000. ಸರಿ, ನಂಬರ್ ಹೇಳ್ರಿ.
8 7 11 04 61 47.
87 11 04 61 47. ಹೆಸರು?
ಲಕ್ಷ್ಮಣ ಅಂತ, ಮಾದಿಹಳ್ಳಿ.
ಲಕ್ಷ್ಮಣ. ಸರಿ. ಯಾರೋ ಅಣ್ಣ ಇವು?
ನನ್ನವಣ.
ಎಷ್ಟು ಹೇಳ್ತಾ ಇದ್ದೀರಾ?
ಇವು 32.5.
32,500. ಏನು ಹಸುನ ವರಿನ?
ಹೆಣ್ಗರು.
ಹಾಂ, ಹೆಣ್ಗರ.
ಹೆಣ್ಗರ.
ಕೊಡ್ತೀರಾ?
ಕೊಡೋಕೆ ಕೆಲವ್ರ ಬಂದಿರೋದು.
ಸರಿ, ಹೆಸರು ಅಡ್ರೆಸ್ ನಂಬರ್ ಹೇಳಿ.
ನಮ್ಮದು ಮಾಗಡಿ ತಾಲೂಕು, ದುಡುಪ್ನಳ್ಳಿ.
ಹಾಂ ಹಾಂ
ಇದು ವಿಜಯ್ ಕುಮಾರ್ ನನ್ನ ಹೆಸರು.
ಹಾಂ, ನಂಬರ್?
ನಂಬರ್ 966 32 15 383.
ಹ್ಞೂ ಹ್ಞೂ ಹಾಂ, ಸರಿ ಆಯ್ತು. ಹಸು
ಹಸು ಅವು ನೆಲಮಂಗಲ ತಾಲೂಕು, ಮಾಗಡಿ ತಾಲೂಕು. ಐನೂರೇ ಮಾಗಡಿ ತಾಲೂಕೆ ಹೇಳ್ರಿ.
ಇವ್ಯಾರವು? ಹೆಣ್ಗರುನ ಹೋರಿಕರುನ?
ಯಾವ ಹೆಣ್ಗರು ಹೆಣ್ಗರು.
ಹಾಂ, ಹೆಣ್ಗರು. ಇವು ಅವು ಹಸು. ಎಷ್ಟು ಹೇಳ್ತೀರಾ?
ಯಾವ ಅವು 67.5 ಹೇಳ್ತಾ ಇದೀವಿ.
67.5. ಇವು
ಅವು 78.
78. ಒಬ್ಬರವೇನಾ ಇವು?
ಅವರು ಬೇರೆ, ನಮ್ಮ ಬೇರೆ.
ಸರಿ, ನಿಮ್ಮ ನಂಬರ್ ಹೇಳ್ರಿ.
96 11 99 3662.
ಹಾಂ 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 ಹಾಂ. ಊರು ಅಡ್ರೆಸ್ಸು?
ದುಡುಪ್ನಳ್ಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಮಾಚನಟ್ಟಿ ಪೋಸ್ಟ್.
ಹಾಂ ಹಾಂ ಹಾಂ. ಹೆಸರು?
ಮಧುಸೂದನ್.
ಮಧುಸೂದನ್. ನಿಮ್ದು ಹೇಳ್ರಿ.
Sir, Motkanahalli, Magadi taluk, Ramanagara district.
ಹಾಂ, ನಂಬರ್?
7676044627.
ಬನ್ನಿ.
ಯೂಟ್ಯೂಬ್ ಹೆಸರು?
Ravindra Kannada Channel ಅಂತ.
ಹೌದಾ, ಹೇಳಿ. ಏನು ಮಾತಾಡೋ, ಏನು ಮಾತಾಡೋ?
ಹಾಂ ಹೇಳಿ. ಓರಿಲ್ವಾ ನಿಮ್ಮವು?
ಹಾಂ, ಇದೆ ನಮ್ಮ ಊರು.
ಇದೇನಾ?
ಹ್ಞೂ,
ಸ್ವಲ್ಪ ಈಗ ಹತ್ರಕ್ಕೆ ಬನ್ನಿ, ಎರಡು ಕವರ್ ಆಗುತ್ತೆ. ಹಿಡ್ಕೊಳ್ರಿ. ನಿಮ್ಮ ಹೆಸರು?
ಗೋವಿಂದರಾಜ್ ಅಂತ.
ಗೋವಿಂದರಾಜು. ಊರು?
ಊರು ಮಲ್ಲೂರ್ಪಾಳ್ಯ.
ಹಾಂ, ಎಲ್ಲಿ ಇರೋದು?
ಮಲ್ಲೂರ್ಪಾಳ್ಯ, ಯಡಿಯೂರು ಹತ್ರ.
ಯಡಿಯೂರು.
ಹ್ಞೂ, ಹಾಂ, ಯಡಿಯೂರಿಂದ ಬಂದ್ವಿ.
ಯಡಿಯೂರಿಂದ ಬಂದಿದ್ದೀರಾ? ಒಂದೇನಾ ಇದು?
ಹಾಂ, ಒಂದೇನೆ.
ಒಂಟಿ ಹೋರಿಕರನಾ?
ಹ್ಞೂ, ತಗೊಂಡ್ವಿ ಇಲ್ಲಿ. ಹಾಂ, ಹೌದು ಹೌದು.
ತಗೊಂಡ್ರಾ? ಎಷ್ಟಕ್ಕೆ ತಗೊಂಡ್ರಿ?
38,000 ರೂಪಾಯಿ.
38,000. ಇದು ಈಗ ಜೊತೆ ಹಾಕ್ಬೇಕು.
ಇಲ್ಲ, ಜೊತೆ ಹಾಕಲ್ಲ, ಒಂಟಿನೇ ಸಾಕ್ತೀವಿ.
ಈಗ ಇನ್ನೊಂದು ಐತಾ
ಇಲ್ಲ, ಒಂಟಿನೇ ಸುಮ್ಮನೆ ಶೋಕಿಗೆ ಸಾಕ್ತೀವಿ ಅಷ್ಟೇ.
ಸೋಕಿಗೆ?
ಹ್ಞೂ, ಹಾಂ ಹಾಂ, ಹಳ್ಳಿ ಕಾರಗಳು.
ಏನು ಹಳ್ಳಿಕಾರ ಅಭಿಮಾನಿನಾ? ಹೌದಾ? ಹ್ಞೂ ಸರಿ. ಮತ್ತೇನು ಕೊಡಲ್ವಾ ನೀವೀಗ?
ಇನ್ನೊಂದು 3-4 ತಿಂಗಳು ಕೊಡಲ್ಲ.
ಕೊಡಲ್ಲ, ಆಮೇಲೆ ಕೊಡ್ತಾರೆ.
ಆಮೇಲೆ
ಹ್ಞೂ ಸರಿ. ಏನು ವರ್ಕ್ ಏನು ಮಾಡ್ತೀರಾ?
ವರ್ಕು ಇದೆ, ಇದೆ.
ಇದೇ ವರಿ ಇದೊಂದೇನಾ?
ಇದೊಂದೆಲ್ಲ ಬೇರೆ ತಂದು ಮಾರ್ತೀವಿ, ದನಿನ ವ್ಯಾಪಾರ.
ಬೇರೆ ತರೋದು ಮಾರೋದು. ಹಂಗಾರೆ ನೀವು ತರೋದು ಮಾರೋದು.
ತರೋದು ಮಾರೋದು, ತರೋದು ಮಾರೋದು.
ಸರಿ, ಯಾರನ್ನು ಕೇಳಿದ್ರೆ ಓರಿ ಇರ್ತಾವೆ ನಿಮ್ಮ ಹತ್ರ?
ಹಾಂ, ಈಗ ಏನಿ ಟೈಮ್.
ಎನಿ ಟೈಮ್ ಇರ್ತಾವೆ. ನಂಬರ್ ಹೇಳ್ರಿ, ಅಡ್ರೆಸ್ ಹೇಳ್ರಿ. ಹಾಂ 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 96.
8073556296. Kunigal taluk, Mayasandra ಹೋಬಳಿ, ತುರುವೇಕೆರೆ ತಾಲೂಕು, ಮಾಯಸಂದ್ರ ಹೋಬಳಿ, ಪಂಚಾಯತಿ ತೂರಳ್ಳಿ, ಪೋಸ್ಟ್ ತೂರಳ್ಳಿ, ಗ್ರಾಮ ಮಲ್ಲೂರ್ಪಾಳ್ಯ.
ಹಾಂ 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 ಹಾಂ. ಮಲ್ಲೂರು ಪಾಳ್ಯ.
ಮಲ್ಲೂರ್ಪಾಳ್ಯ, ಜೋಡಗಟ್ಟೆ, K.Temple ಎಲ್ಲ ಬರ್ತದೆ.
ಜೋಡಗಟ್ಟಿಗೆ ಬರಲ್ವಾ ನೀವು? ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ ಬರ್ತದೆ.
ಎಲ್ಲಿ ಕಾಣಲೇ ಇಲ್ಲ, ನಾವು ಬರ್ತೀವಲ್ಲ.
ನಾವು ಅಲ್ಲಿ ಕೆಳಗಡೆ ಇರ್ತೀವಿ, ನೋಡಿರಲ್ಲ ಅಷ್ಟೇ.
ಕೆಳಗಡೆನಾ? ಎಲ್ಲಿ ಈ ಸೈಡು?
ಹಂಗೆ ಆಲ್ಮರ್ ಸೈಡ್ ಐತಲ್ಲ, ಆ ಸೈಡ್.
ಹಾಂ ಹಾಂ, ಆ ಸೈಡ್ ಇರ್ತೀರಾ? ಸರಿ, ಈ ಸರ್ ಬಂದಾಗ ಮಾತಾಡ್ತೀನಿ. ಸರಿ ಸರಿ. ಹಾಂ, ಯಾರೋ ನಿಮ್ಮವೇನಾ? ನಿಮ್ಮವಲ್ವಾ? ಮತ್ತೆ ಯಾರೋ?
ಇಲ್ಲೆಲ್ಲ ಹೋಗ್ಯಾವ.
ಮತ್ತೆ ನಮ್ಮವಲ್ಲ ಅಂತೀರಾ?
ನಮ್ಮವೇ ಬನ್ನಿ.
ಬನ್ನಿ ಇಲ್ಲಿಗೆ ಹತ್ರ. ಅವ್ರಿಗೆ ಭಯ, ಏನು ಕೇಳ್ತಾರೋ ಏನು.
ಏನು ಏನು ಕೇಳಬಾರ್ದು, ಏನು ಕೇಳಲ್ಲ ಬನ್ನಿ.
ನಿಮ್ಮ ಇಲ್ವಣ್ಣ? ಹಾಂ, ಒಂದೇ ಬಂದೆ ಒಂದು ನಿಮಿಷ. ಇಲ್ಲಿಗೆ ಬನ್ನಿ ಹತ್ರ. ಏನು ಬೆದರ್ತಾವ?
ಏನಿಲ್ಲ ಸರ್.
ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಕಾಂತರಾಜು ಅಂತ.
ಹಾಂ, ಕಾಂತರಾಜು.
ಕಾಂತರಾಜು,
ಯಾವ ಊರು?
ಚೋಳಂಬಳ್ಳಿ ಗೊಲ್ರಟ್ಟಿ.
ಹಾಂ, ತಾಲೂಕು?
ಚೋಳಂಬಳ್ಳಿ ಗೊಲ್ರಟ್ಟಿ, ತುಮಕೂರು ತಾಲೂಕು,
ತುಮಕೂರು ತಾಲೂಕು. ಹ್ಞೂ,
ತುಮಕೂರು ತಾಲೂಕು, ಗೂಳೂರು ಹೋಬಳಿ.
ಗೂಳೂರು ಹೋಬಳಿ.
ಗೂಳೂರು ಹೋಬಳಿ.
ಹಾಂ ಸರಿ. ಎಷ್ಟೆಲ್ಲ ಇದಾವ ರೀ?
ಓಲಿ ಎರಡೆರಡಲ್ಲ,
ಹಾಂ,
1,45,000.
ಎರಡೆರಡಲ್ಲು.
ಎರಡೆರಡಲ್ಲು.
ಹ್ಞೂ
ಏನು ಬೀಜದವ್ರಿನಾ ಇವು?
ಇಲ್ಲ ಇಲ್ಲ ಕೆಲಸ.
ಕಸಿ ಮಾಡಿಸಿಲ್ಲ? ಹಾಂ, ಕೆಲಸಕ್ಕೆ ಎಷ್ಟು ಹೇಳ್ತೀರಾ?
ನಾವು ಒಂದು ಹೇಳ್ತಾ ಇದ್ದೀನಿ, ಒಂದು ಹೇಳ್ತಾ ಇದ್ದೀನಿ.
ಹಾಂ, 1 ಲಕ್ಷ. ಇವ್ರು ಒಂದು ನಿಮ್ಮ ಇವು ಮತ್ತು ಇವ್ರು ಹೇಳಿ ಸುಮ್ಮನೆ ಇರ್ರಿ ಒಂದು ನಿಮಿಷ.
ಇರಲಿ ಬಿಡಿ.
ನಿಮ್ಮ ಇದ್ದಾಗ ನಿಮ್ಮ ಹೇಳಿ ಒಂದು.
ಎಲ್ಲ ನೋಡಿದ್ದೀನಿ.
ಜೋಡಗಟ್ಟೆ.
ಹ್ಞೂ ಸರಿ, 1 ಲಕ್ಷ ಹೇಳ್ತೀರಣ್ಣ?
ಹೌದು ಸರ್.
ಹ್ಞೂ ಸರಿ, ನಂಬರ್ ಹೇಳ್ರಿ.
8123 8123 878 204.
ಹಾಂ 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 ಹ್ಞೂ ಸರಿ, ಕೆಲ್ಸಕ್ಕೆ ಹೋಗ್ತಾವ?
ಹೋಗ್ತವೆ.
ಸರಿ. ಹ್ಞೂ
ಬರೀ 58, ಬರೀ 58.
ಹಾಂ,
ಈ ಕಡೆ ಬನ್ನಿ ನೀವು, ಸ್ವಲ್ಪ ಹತ್ರ ಬನ್ನಿ, ಕವರ್ ಆಗಿ. ಹ್ಞೂ ಚೆನ್ನಾಗ ಸಣ್ಣ. ಅಣ್ಣ, ನಿಮ್ಮ ಹೆಸರು?
ಕರಿಗೌಡ, ಪಾಂಡವಪುರ ತಾಲೂಕು, ಮೇಲ್ಕೋಟೆ ಹೋಬಳಿ, ನರಳ್ಳಿ.
ಕರಿಗೌಡ. ಅಡ್ರೆಸ್ಸು? ಹಾಂ ಹಾಂ, ನರಳ್ಳಿ.
ನರಹಳ್ಳಿ.
ಇವು ಎಷ್ಟು ದಿನದವು ಇವು?
ಇವು 1.5 ವರ್ಷ.
1.5 ವರ್ಷ.
ಹಾಂ,
ಏನು ಬೆಳವಣಿಗೆ ಕಡಿಮೆ ಇವು?
ಇಲ್ಲ, ಬೆಳೀತವೆ ಇನ್ಮೇಲೆ ಬೆಳೀತವೆ.
ಹಾಂ ಹ್ಞೂ ಆಲೆ ಕೊಂಬು ರೆಡಿ ಮಾಡವ್ರೆ.
ಹಾಂ, ಕೊಂಬೆಲ್ಲ ಮುರಿದು ನೇರ ಮಾಡಿದ್ದೀವಿ.
ಹಾಂ, ನಿಮ್ಮವೇನಾ ತಂದಿರವ?
ಹಾಂ, ನಮ್ಮವೇ.
ಎಲ್ಲಿ ತಂದ್ರಿ?
ಹಾಂ, ನಮ್ಮವೇ. ನಮ್ಮ ಇಲ್ಲಿ ಪಾಂಡವಪುರ.
ಪಾಂಡವಪುರದಲ್ಲಿ. ವಾರ ವಾರ ಬರ್ತೀರಾ?
ವಾರ ವಾರ ಬರ್ತೀವಿ.
ಹಾಂ, ಇವು ಎಷ್ಟು ಹೇಳ್ತೀರಿ ಈಗ?
ಇವು 58 ಹೇಳ್ತಾ ಇದ್ದೀವಿ.
58. ಸರಿ,
ಏನು ಮಾಡಕ್ಕೆ ಬರ್ತಾ ಇದ್ದೀರಿ ನೀವು ವಾರ ವಾರ?
ವಾರ ವಾರ ನಾವು ವೀಡಿಯೋ ಮಾಡಕ್ಕೆ ಬರ್ತೀವಿ. ಸರಿ, ನಂಬರ್ ಹೇಳ್ರಿ.
ಆಯ್ತು.
ಹಾಂ ಹಾಂ
9008539411.
411. ಸರಿ, ನಿಮ್ಮ ಇಲ್ವ ಅಣ್ಣ?
ನಮ್ಮವೆಲ್ಲ ಮಾರೋದು ಆಲೆ.
ಎಷ್ಟು ಜೊತೆ ತಂದಿದ್ರಿ?
ಎರಡೇರು, ಎರಡು ಜೊತೆ ಅದು.
ಹಾಂ, ಎಷ್ಟಕ್ಕೂ ಅದು?
ಒಂದು ಜೊತೆ 65, ಒಂದು ಜೊತೆ 75.
ಸಣ್ಣ ತಂದಿದ್ರಾ ಇಂಥವು?
ಹಾಂ, ಇನ್ನೂ ಹೆಚ್ಚಾಗಿದ್ದು ನಮ್ಮ.
ಇನ್ನೂ ಹೆಚ್ಚಾಗಿದೆ. ಹ್ಞೂ ಸರಿ, ವಾರ ವಾರ ಬರ್ತೀರಾ ನೀವು?
ವಾರ ವಾರ ಬರ್ತೀವಿ ಇಲ್ಲಿಗೇನೆ ಸಂತೆಗೆ.
ಆಮೇಲೆ ನಂಬರ್ ಕೊಡ್ರಿ.
ಪಡ್ಕೊಳ್ಳಿ 9740346048.
ಹಾಂ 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 ಹಾಂ, ಅಡ್ರೆಸ್ಸು?
Address Pandavapura taluk, Melkote ಹೋಬಳಿ, ಮಂಡ್ಯ ಜಿಲ್ಲೆ, ನರಳ್ಳಿ ಗ್ರಾಮ.
ಹಾಂ ಸರಿ, ಆಯ್ತು. ಇನ್ನೂ ಏನನ್ನ ಹೇಳ್ಬೇಕಾ?
ಏನಿಲ್ಲ.
ಹ್ಞೂ ಸರಿ.
ನೋಡಲ್ಲಿ ಇಕ್ಕು, ಇವತ್ತೇ ಇಕ್ಕು, ಅಲ್ಲಿ ಇಕ್ಕು ನೋಡೋಣ.
ನೋಡಿ ಸ್ವಾಮಿ, ಇದನ್ನ ತೆಗೀತೀನಿ ಜಾನಕಿ.
ಹ್ಞೂ ಎಷ್ಟು ದಿನದ್ದು ಇದು?
ಅವ್ವ ಮಗಳನ್ನ ಎರಡು ಹಿಡಿ,
ಇದು 6 ತಿಂಗಳು.
ಎರಡು ಮಗ್ಳು ಗಿಡಿಲ್ಲ
6 ತಿಂಗಳದು.
ಬೇಡ ಹಿಂಗೆ ಸ್ವಲ್ಪ
ಲೇ ಫೋಟೋದಾಗ ನಾವು ಹೋಯ್ತೀವಿ ಹಿಡಿಯಲೇ ಎರಡುವಾ.
ಹೆಣ್ಗಾರನ ವರಿಕರನ?
ಹೆಣ್ಣು
ಹೆಣ್ಣು.
ಇಲ್ಲಿ ಎರಡು ಅವ್ವ ಮಗಳನ್ನ ಎರಡು ಜೋಡಿ ನಿಲ್ಸೋ.
ಬೇಡ.
ಮಾರಕ್ ತಂದಿದ್ದೀರಾ?
ಹಾಂ ಸರ್.
ಇಷ್ಟು ಸಣ್ಣಗಾರ ಯಾಕೆ ಮಾರ್ತೀರಾ? ಸಾಕಲ್ರಿ.
ಯಾಕೆ ಅಂದ್ರೆ ಅವ್ವ ಮಗ ಇಬ್ಲಿಲ್ವಾ?
ಅವ್ವ ಮಗಳು ಇಲ್ವ ಇಲ್ಲಿ?
ಹಾಂ, ಇದಾ?
ಹ್ಞೂ ಬರಮ್ಮ, ತೆಗಿ ತಯ ನಿಲ್ಸ್ಕೊಂಡು.
ಹಾ,
ಹಾಂ ಕೇಳ ಹಂಗೆ.
ನಾನು ಇವತ್ತು ಬರ್ತೀನಿ ಕಣೋ, ಸಿದ್ಧಗಂಗೆ ಜಾತ್ರೆ ಎಲ್ಲಾ ಕಡೆ ಲೈವ್ ಅಲ್ಲಿ ಇದ್ದೀನಿ.
ಹ್ಞೂ ಹೌದು, ಬರ್ತೀರಾ.
ಹಾ ನೋಡಮ್ಮ,
ಹ್ಞೂ ತಾಯಿ ಮಗಳ ಇದು?
ಮಕ
ತಾಯಿ ಮಗಳು
ಹಾಂ, ಹಾಲು ಎಷ್ಟು ಕರೆಯುತ್ತೆ?
ತಾಯಿ ಮಗಳು
ಒಂದೊಂದು ಲೀಟ್ರು.
ತಾಯಿ ಮಗಳು 1.5 2 ಲೀಟರ್ ಹಾಲು ಬರ್ತದೆ, ಒಳ್ಳೆ
ಒಂದೂವರೆ ಒಂದೂವರೆ
ಹಾಂ ಹಾಂ,
ತಳಿ.
ನಾಟಿ
ಇವಾಗ ಮಾರಕ್ ತಂದಿದ್ದೀರಾ?
ಹಾಂ
ಎಷ್ಟು ಹೇಳ್ತೀರಾ ಎರಡು ಸೇರಿಸಿ?
45.
55.
55.
ಹ್ಞೂ
ಹಲೋ,
ಹ್ಞೂ
ಆ
ಏ ಅಷ್ಟು ಲೈವ್ ಹೋಗ್ಬೇಕ ಸುಮ್ಮ ಬಳಪ ನಿಂಗೆ ಗೊತ್ತಾಗಲ್ಲ.
ಅದು ಎಷ್ಟು ಬೆಲೆ ಬಾಳುತ್ತೋ ಅಷ್ಟೇ ದುಡ್ಡು ಕೊಡೋದು.
ಬಾಯಲ್ಲ ಎರಡು ಇಟ್ಕೊಂಡು ಓಡಾಡ್ತಾ ಇದ್ದೀನಿ.
ನೀವು ಎಷ್ಟು ಹೇಳಿದ್ರು ಅಷ್ಟೇನೆ.
ಹಾಂ ಕೊಡಿ, ಅಷ್ಟೇ ಕೊಡಿ ಸ್ವಾಮಿ, ಅಷ್ಟೇ ಕೊಡಿ. ನಾನು 1 ಲಕ್ಷ
ಇವಾಗ ಯಾರನ್ನ ತಗೊಂಬ ನಾವು ತಗೊಳಕ್ ಬಂದಿಲ್ಲ.
ಈಗ ನೀವು ಎಷ್ಟು ಕೊಡ್ತೀರಾ? ಮತ್ತೆ ಇಲ್ಲಿ ಬರೀ ವಿಡಿಯೋ ಮಾಡಕ್ ಬಂದಿದ್ದೀರಾ
ಲೈವ್ಗೆ ಹಾಕ್ತಾರೆ,
ಹ್ಞೂ,
ಲೈವ್ಗೆ ಹಾಕಕ್ಕೆ?
ಹಾಕಿ.
ಈಗ ನಿಮ್ದು ಹಸು
TV9 ಅಲ್ಲಿ ಬರ್ತಾ ಇದ್ದೀನಿ ನೋಡಿ ಈಗ
ಹಾಂ TV ಬರ್ತಾವ್ರು ನೋಡು, ಹಸಿನಾರು
ಅದೆಷ್ಟು ಯಾರು ತಗಂತಾರೋ ಅಷ್ಟೇ ಕೊಡೋದು
ಲೈವ್ ಅಲ್ಲಿ
ಹೋಗ್ಲಿ,
ದುಡ್ಡು.
ಹೆಚ್ಚಾಗಿ ಯಾರು ಕೊಡಲ್ಲ.
ಈಗ ಹಾಕಿ ಸ್ವಾಮಿ,
ಹೆಚ್ಚಾಗಿ ಯಾರು ಕೊಡಲ್ಲ.
ನೀವು ಎಷ್ಟು ವ್ಯಾಪಾರ ಮಾಡ್ತೀರ ಅಷ್ಟೇನೆ.
ಹಾಕ್ರಿ, ಯಾವ್ದ್ರಾಗ ಬರ್ತದೆ? ನಮ್ಮ ಅಲ್ಲಿ ಟಿವಿ ಹಾಕ್ತಾರೆ.
ಅಷ್ಟೇ.
ನೀವು 1 ಲಕ್ಷ ಹೇಳ್ಬೋದು.
ಈಗ ಲಕ್ಷ ಹೇಳಬಹುದು, ಒಂದ್ ನಿಮಿಷ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾಂ ಹಾಂ,
ಮತ್ತೆ ಸುಮ್ಮನೆ ಲಕ್ಷ ಹೇಳೋರು ನಮ್ಮ ಪಾಡಿನ ಈಗ ತಗೊಳಕ್ ಬಂದವ್ರಿಗೆ ಮಾತ್ರ ವ್ಯಾಪಾರ ಹೇಳ್ಬೇಕು, ನಿಮ್ಮಂಥವ್ರಿಗೆಲ್ಲ ಯಾಕೆ ಹೇಳ್ಬೇಕು?
ನಾವು ಕೇಳ್ತೀವಿ ಅದಕ್ಕೆ ಯೂಟ್ಯೂಬಲ್ಲಿ
ಏನ್ ಕೇಳ್ತೀರಾ?
ಹಾಕಿ ನಿಮ್ದ
ಕೇಳ್ತೀವಿ.
ಯಾರ್ ಯಾರ ಇದ್ರಾಗ ಬರ್ತದೆ?
ಸರಿ, ಎಷ್ಟು ಹೇಳ್ತೀರಾ?
45 ಕೊಡಿ ಸ್ವಾಮಿ.
45?
ಹಾ, ನಂಬರ್ 8105863755.
ಸರಿ, ನಂಬರ್ ಹೇಳ್ರಿ. ಹಾಂ ಹಾಂ, ಹ್ಞೂ ಹ್ಞೂ ಎಲ್ಲರೂ ನೋಡ್ತಾರೆ, ಅವ್ರು ಫೋನ್ ಮಾಡ್ತಾರೆ, ಫೋನ್ ಮಾಡಿ ಬಂದು ತಗೊಂಡು ಹೋಗ್ತಾರೆ.
ಹಾ,
ಅಯ್ಯೋ, ಇವೆಲ್ಲ ಫೇಕು
TV9 ಅವ್ರು ಯಾವ್ದೋ ಹೇಳ್ತಾರೆ.
ಇಷ್ಟ ಆದವ್ರು
ಕಣೋ.
ರೇ ನನ್ನ ನಂಬರ್ ಹೇಳ್ತೀನಿ
ಬಂದು
ಅಯ್ಯೋ,
ತಡ್ರಿ.
ಸುಮ್ಮನೆ ಇರ್ತಾರೆ.
ಹೇಳ ಒಂದು.
ಹಾಂ ಹಾಂ,
9482530522.
ಹಾ
ನೀವೇನು ನಿಮ್ಮ ಇಲ್ವಾ ವರಿ?
ಓ, ಇಲ್ಲೇ ಇಲ್ವಾ?
ಇವೇನಾ?
ಹಾ
ಓ,
ಸರಿ ಆಯ್ತು. ಇಬ್ಬರಿಗೆ ಯಾರಿಗಾದ್ರೂ ಮಾಡ್ಬೋದಾ?
ಹಾ, ಮಾರ ಹೇಳ್ತೀನಿ.
ಹಾ ಹಾ
ಮಾಡಿ ಮಾಡಿ ಮಾಡಿ.
ಹ್ಞೂ ಸರಿ.
ಹಾ ಹಾ.
ಹ್ಞೂ ಹಾಂ ಸರಿ ಆಯ್ತು. ಇದು
ನಮ್ಮದು ಸಹ
ಎಷ್ಟು ಹೇಳ್ತೀರಾ?
ಇದಕ್ಕೆ 26 ಹೇಳ್ತಾವೆ.
ಯಾವ ಚಾನಲ್ ಬರ್ತದೆ ಗುರು?
ಎಲ್ಲೂ ನೋಡಿಲ್ವಾ ಯೂಟ್ಯೂಬಲ್ಲಿ?
ಯೂಟ್ಯೂಬ್ ಅಲ್ಲ.
ಹಾಂ, ಹೆಣ್ಗರುನ ಹೋರಿಕರು?
ಏನು ಕರ ಸಹ?
ಹ್ಞೂ, ಎಷ್ಟು ಹೇಳ್ತೀರಾ?
ಅದು 26 ಹೇಳ್ತಾವೆ.
26.
ಹ್ಞೂ.
ಸರಿ, ಅಡ್ರೆಸ್ಸು, ಹೆಸರು, ನಂಬರ್.
ನಮ್ಮದು ಪಾಂಡವಪುರ, ಮೇಲ್ಕೋಟೆ ಹೋಬಳಿ, ಮಂಡ್ಯ ಜಿಲ್ಲೆ.
ಹಾಂ ಹಾಂ ಹಾಂ,
ಹಾಂ, ನಾವು ನರಳ್ಳಿ ಅಂತ.
ನರಳ್ಳಿ ಅಂತ.
ಹ್ಞೂ.
ಇದು ಮತ್ತು ಇದೊಂದೇ ಅಲ್ಲಿಂದ ತಂದಿದ್ರ?
ಅಲ್ಲಿಂದ ಇಲ್ಲಿ ತಗೊಂಡಿವಿ ಸರ್, 20,000 25,000 ಕೊಟ್ಟಿದ್ದೆ.
ಈಗ 25,000 ತಗೊಂಡಿದ್ದೀರಾ, ಈಗ ತಗೊಳಕ್ಕೆ ಬಂದಿದ್ದೀರಾ.
ಹ್ಞೂ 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 ಹ್ಞೂ, ತಗೊಳಕ್ಕೆ ಬಂದೀವಿ, ಕೊಡ್ತೀವಿ ಸರ್.
ಈಗ ಯಾರನ್ನ ಕೇಳಿರು ಕೊಡ್ತೀರಾ? ಸರಿ, ನಂಬರ್ ಹೇಳಿ.
99 0 0 ತಿರುಗಿ 99 09 24.
ಹಾಂ ಹಾಂ, ಸರಿ. ಇದು
ಅದು ಅವರ ಸರ್. ಹಾಕ್ಲಾ ಟಿವಿಗೆಲ್ಲ
ಯಾರೋ ಇವು ನಿಮ್ಮವ? ಬನ್ನಿ ಅಣ್ಣ.
ನನ್ನ ಮಗನೇ ಮುಗಿಬಿಡ್ಲ.
ಆ ಕಡೆಗೆ ಹೋಗ್ಬೇಕು ನೀವು, ಆ ಕಡೆಗೆ ಹೋಗ್ಬೇಕು, ಹಗ್ಗದಿಂದ ಆ ಕಡೆಗೆ.
ಇಚ್ಚಮಕ್ ಅಚಮಕ್
ಆ ಕಡೆಗೆ ಹೋಗಿ ಹಗ್ದಿಂದ
ಹಾಂ, ನಿಮ್ಮ ಹೆಸರು?
ಹಿರೇಗೌಡ,
ಹಿರೇಗೌಡ. ಯಾವೂರು?
ಪಾಂಡವಪುರ.
ಪಾಂಡವಪುರ. ಒಂದೇ ಜೊತೆನಾ?
ಒಂದೇ ಜೊತೆ.
ಒಂದೇ ಜೊತೆ. ಎಷ್ಟು ದಿನದವು ಇವು?
ಇವು ಒಂದು ವರ್ಷ ಕರ.
ಒಂದು ವರ್ಷದ ಕರ. ಎಷ್ಟು ಹೇಳ್ತೀರಾ?
ಇವು 63.
63,000. ಸಣ್ಣಗೆ ಚೆನ್ನಾಗಿದ್ದಾವೆ. ಹ್ಞೂ ಸರಿ, ನಂಬರ್ ಹೇಳ್ರಿ.
ನಂಬರ್ ಫೋನು ಅವ್ರು ನೋಡ್ತಾರೆ.
ನಮ್ಮನ್ನೇ ಹೊಡ್ಕೊಳ್ರಿ ಸರ್, ಅಲ್ಲೇ ಹೇಳಿನಲ್ಲ, ಅದೇ ನಮ್ಮರೇಕನ ಅವರು.
15 15 15.
ಹೌದಾ?
ಹಾಂ, ಎಲ್ಲ ನಮ್ಮವ್ರದ್ದೇ ಅದೇ ಇದಾಗದ.
ಹಾಂ ಸರಿ. ಹಾಂ, ನಿಮ್ಮ ನಂಬರ್ ಇನ್ನೊಂದು ಸರಿ ಹೇಳಿ. ಈಗ ಈ ವರಿಕರಿಗೆ ಮರ್ತೋಗ್ಬಿಡ್ತಾರೆ ಜನಗಳು.
99 0 0 ತಿರ್ಗಿ 99 09 24.
ಹಾಂ ಹಾಂ, ಸರಿ ಆಯ್ತು. ಇವಾಗ ಅಲ್ಲಿ ಹೇಳಿದ್ದೀರಲ್ಲ, ಈ ಊರಿಕರಿಗೆ ಮರ್ತೋಗ್ಬಿಡ್ತಾರೆ ಅದಕ್ಕೆ.
ನೋಡಿ, ಇವು ನಮ್ಮವ.
ಹಾಂ,
ಹಾಂ,
ಇವು ನಿಮ್ಮವೇ ಒಂದೇ ಅಂತ ಅಂದ್ರಿ?
ಅವ್ರು ನಾವು ತಗೊಂಬಂದ್ವಿ ವ್ಯಾಪಾರಕ್ಕೆ, ಅದ ಅವ್ರು ತಗೋತೀವಿ ಸದ.
ಹೌದಾ?
ಎಲ್ಲ ಇವರೇ ತಳ್ನಾಳು ಓನರ್ ಇವಕ್ಕೆ.
ಎಷ್ಟು ಹೇಳ್ತೀರಾ?
ಓಕೆ, 75 ಹೇಳ್ತಾವೆ ಸರ್.
75,000.
65,000 ಕೊಟ್ಟಿವಿ ಸರ್.
ಹಾಂ, ಕೊಟ್ಟಿದ್ದೀರಾ?
ನಾವೇ 65 ಕೊಟ್ಟಿವಿ.
ಅಲ್ಲೇ ಕೊಟ್ಬಿಟ್ಟಿದ್ದೀರಿ ನೀವು, ತಂದು ನೀವು ಕೊಟ್ಟಿದ್ದೀರಾ, ಅದನ್ನು ತಗೊಂಡಿದ್ದೀರಾ.
ಹಾಂ ಹ್ಞೂ, ತಂದು ಕೊಟ್ಟಿವಿ, ಅದು ತಗೊಂಡಿವಿ.
ಸರಿ, ಅಷ್ಟು ಹೇಳ್ರಿ.
ಹ್ಞೂ.
ಇವು ಯಾರವಣ್ಣ? ಬನ್ನಿ, ನಿಂತ್ಕೊಳ್ರಿ ಇಲ್ಲಿ. ನಿಮ್ಮ ಹೆಸರು?
ಗೋಪಾಲಪ್ಪ ಅವರು.
ಗೋಪಾಲಪ್ಪ. ಯಾವ ಊರು?
ನಮ್ಮದು ಗೋರಿಬಿನ್ನೂರ ಹತ್ರ ಹಳ್ಳಿ.
ಗೋರಿಬಿದ್ನೂರಿಂದ ಬಂದಿದ್ದೀರಾ?
ಹಾಂ,
ಹ್ಞೂ ಸರಿ. ಎಷ್ಟೆಲ್ಲಾಗಿದ್ದಾವೆ ಇವು?
ಇನ್ನೂ ಹಲ್ಲು ಮಾಡಿಲ್ಲ, ಹಲ್ಲು ಮಾಡಿ.
ಅಲ್ಲಿ ಮಾಡಿಲ್ಲ. ಹ್ಞೂ. ಕೆಲ್ಸಕ್ಕೆ ಹೋಗ್ತಾವ?
ಹ್ಞೂ, ಇನ್ನೂ ಕಟ್ಟಿದ್ದಾರೆ ಅವರೂ, ನಾವು ಏನು ಕಟ್ಟಲಿಲ್ಲ, ತಗೊಂಡಿದ್ದೀವಿ, ಇಲ್ಲೇ ತಗೊಂಡಿದ್ವಿ.
ಹಾಂ. ನೀವು ಎಲ್ಲಿ ತಗೊಂಡಿದ್ದು? ಇಲ್ಲೇ ತಗೊಂಡ್ರಾ?
ಇಲ್ಲೇ ನಾವು ತಗೊಂಡು 60,000ಕ್ಕೆ.
ಎಷ್ಟಕ್ಕೆ ತಗೊಂಡ್ರಿ? 60,000. ಹ್ಞೂ. ಈಗ ಏನಾನು ಕೊಡ್ತೀರಾ?
ಬಂದರೆ ಕೊಡ್ತೀವಿ, ಇಲ್ಲಾಂದರೆ ಹಾಕ್ಕೊಂಡು ಹೋಗ್ತೀವಿ.
ಹಾಕೊಂಡು ಹೋಗ್ತೀರಾ? ಅಲ್ಲ, ಈಗಲ್ಲ, ನಿಮ್ಮೂರಿಗೆ ಬಂದು ತಗೊಂಡ್ರೆ ಕೊಡ್ತೀರಾ?
ಹಾಂ ಕೊಡ್ತೀವಿ,
ನಿಮ್ಮೂರಿಗೆ ಬಂದು ಕೊಡ್ರಿ ಅಂದ್ರೆ ಕೊಡ್ತೀರಾ?
ಹ್ಞೂ ಕೊಡ್ತೀವಿ.
ಅದನ್ನು ಕೇಳಿ. ಈಗ ನೀವು 60,000ಕ್ಕೆ ತಗೊಂಡಿದ್ದೀರಾ, ಎಷ್ಟು ಕೊಡ್ತೀರಾ?
ಏನು ನಾವು ಒಂದು 2-3 ಸಾವಿರ ಲಾಭ ಇಟ್ಕೊಂಡು ಕೊಡ್ತೀವಿ.
ಲಾಭ ಬಂದರೆ ಕೊಡ್ತೀರಾ? ಸರಿ, ನಂಬರು ಅಡ್ರೆಸ್ ಹೇಳಿ.
ನಮ್ಮ ಇದು ಗೌರಿಬಿದನೂರು ತಾಲೂಕು, ಮಂಚೇನಹಳ್ಳಿ ಹೋಬಳಿ,
ಹಾಂ ಹಾಂ,
ಬೀರ್ಮಂಗ್ಲ.
ಬೀರ್ಮಂಗ್ಲ.
ಹ್ಞೂ
ಸರಿ, ನಂಬರ್ ಹೇಳಿ.
877600898881.
ಹಾಂ 881. ನಿಮ್ಮ ಹೆಸರು?
ಗೋಪಾಲಪ್ಪ ಅವರು.
ಗೋಪಾಲ. ಸರಿ, ಫೋನ್ ಮಾಡ್ತಾರೆ, ಯಾರನ್ನ ಬೇಕು ಅಂದರೆ ಕೊಡ್ರಿ.
ಹ್ಞೂ ಆಯ್ತು.
ಕೆಲ್ಸಕ್ಕೆ ಹೋಗ್ತಾವಲ್ವಾ?
ಹ್ಞೂ ಓಕೆ.
ನೀವು ಅವರೇ ರೆಡಿ ಮಾಡಿದ್ರ ಕೊಂಬು?
ಹ್ಞೂ ಅವರೇ ರೆಡಿ. ಸರಿ ನಡಿ.
ಅಣ್ಣ, ಯಾರೋ ಗೊತ್ತಿಲ್ವಾ?